जय सियाराम मैं रेणुका पाटिल आप सभी का तहे दिल से स्वागत करती हूँ तेलंगाना यात्रा में आप देख रहे हैं वसुंधरा पद यात्रा 2025 जो निकली है अनंत श्री विभूषित जगत गुरु रामानंदाचार्य नरेंद्राचार्य जी के संकल्पना से और मार्गदर्शन से रामानंद संप्रदाय के तेलंगाना उपपीठ से 27 सितंबर 2025 को ಆಜ್ ಹೇ ದಿನಾಂಕ ಅತಂಬರ್ ಪಚಿಶ್ ರವಿವಾರ ದಿನ ದಿನ ಕೈ ಶ್ರೀರಾಮ್ ನಾನು ರೇಣುಕಾ ಪಾಟೀಲ್ ನಿಮ್ಮೆಲ್ಲರನ್ನು ತೆಲಂಗಾಣ ಯಾತ್ರಾಗೆ ಹೃದಯ ಪೂರ್ವಕವಾಗಿ ಸ್ವಾಗತಿಸುತ್ತೀನಿ ನೀವು ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ರಾಮಾನಂದ ಸಂಪ್ರದಾಯದ ತೆಲಂಗಾಣ ಉಪಪೀಠದಿಂದ ಅನಂತ ವಿಭೂಷಿ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯ ಜಿಯವರ ಪರಿಕಲ್ಪನೆ ಮತ್ತು ಮಾರ್ಗದರ್ಶನದೊಂದಿಗೆ ಪ್ರಾರಂಭವಾದ ವಸುಂಧರಾ ಪಾದಯಾತ್ರೆಯನ್ನು ವೀಕ್ಷಿಸುತ್ತಿದ್ದೀರಿ ಇಂದು ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರ ಇಪ್ಪತ್ತೈದು ಭಾನುವಾರ ಮತ್ತು ಇಂದು ಯಾತ್ರೆಯ ಎರಡನೇ ದಿನ ಅದರಿಂದ ಇಂದಿನ ಮೊದಲ ಅಧಿವೇಶನ ನೋಡು ಕ್ಷಿಯೋಕಿ ಮಧುರ್ ಚಹಾಟ್ ಅವ್ರ ಸೂರ್ಯಕ್ಕೆ ಉಜ್ವಲ ಕಿರಣಕ್ಕೆ ಸಾಥ್ ಕಾಕಡಾತಿ ಸಂಪನ್ನ ಹು ಕಾಕಡಾರ್ತಿ ವೇದ ಸಂಪನ್ನ ಪುರೋಹಿತಾಚಾರ್ಯ ಜೀ ಕೆ ಶೋಪಾರ ಪದ್ಧತಿ ಪಕ್ಷಿಗಳ ಸಿಹಿ ಮತ್ತು ಸೂರ್ಯನ ಕಿರಣಗಳೊಂದಿಗೆ ಕಾಕಡಾರ್ ಮಾಡಲಾಯಿತು ಕಾಕಡ ಆರ್ತಿಯ ನಂತರ ಪರಂಪುಜ ರಾಮಾನಂದಾಚಾರ್ಯರ ಸಿದ್ಧಪಾದುಕೆಗಳನ್ನು ವೇದ ಪಾರಂಗತರಾದ ಪುರೋಹಿತರು ಭಕ್ತರ ಕೈಗಳ ಮೂಲಕ ಷೋಡಶೋಪಚಾರ ವಿಧಾನವನ್ನು બસ કં પૂજા आरती संपन्न हुई सभी भक्तगण धूप आरती में शामिल हुए आरती के बाद परम पूज्य रामानंदचार्य जी की सिद्ध पादुकाओं को एक सुंदर सुसज्जित रथ में विराजमान किया गया दिन प्रशासन के द्वारा आयोजित चाय नाश्ते के बाद शोभा यात्रा अपनी अगली यात्रा पर रवाना हुई धूप आरती माडलयतु ಎಲ್ಲ ಭಕ್ತರು ಧೂಪಾರ್ತಿಯಲ್ಲಿ ಭಾಗವಹಿಸಿದರು ಆರತಿಯ ನಂತರ ಪರಂಪುಜ್ಯ ರಾಮಾನಂದಾಚಾರ್ಯರ ಸಿದ್ಧ ಪಾದುಕೆಗಳನ್ನು ಸುಂದರವಾಗಿ ಅಲಂಕಾರಿಸಿದ ರಥದಲ್ಲಿ ಇರಿಸಲಾಯಿತ ಚಹಾ ಮತ್ತು ತಿಂಡಿಗಳ ನಂತರ ಮೆರವಣಿಗೆ ತನ್ನ ಮುಂದಿನ ಪ್ರಯಾಣಕ್ಕೆ ಹೋರುತ್ತ ವಿಶ್ರಾಮ ಕರ್ಕೆ ಆಗೇ ಬಡತಿ ಹ या जहां यात्रा रुकती है वहां रामानंद संप्रदाय का एक सफाई पथक होता है जो उस क्षेत्र की सफाई करता है इस बात का पूरा ध्यान रखा जाता है कि यात्रा से किसी भी प्रकार का कचरा न निकले यात्रा विश्रांति पड़े दो मुंदे सागी दागा अथवा यात्रा निरुवा स्थल रामानंद संप्रदाय तंडा विरुद्ध दे तंडवु प्रदेश वन्नु ಯಾತ್ರೆಯಿಂದಾಗಿ ಯಾವುದೇ ತ್ಯಾಜ್ಯ ಉತ್ಪೇಯದಂತೆ ಸಂಪೂರ್ಣ ಕಾಳಜಿ ವಹಿಸುತ್ತಿದೆ हमारे परम पूज्य जगत गुरु रामानंदाचार्य जी अपने नियोजन से हमें हर बार आश्चर्यचकित कर देते हैं उन्होंने पहले से ही सब कुछ बहुत ही सटीक ढंग से नियोजनबद्ध कर रखा है जैसे कि यह यात्रा कब निकलेगी कहां से निकलेगी कैसे निकलेगी इन्हें क्या खिलाना है और यह यात्रा कहाँ रुकेगी नम्मा परम पूज्य जगदगुरु रामानंदाचार्य रूप प्रतिबरियु तम्मा ಯೋಜನೆಯಿಂದ ನಮ್ಮನ್ನು ಬೆರಗುಗೊಳಿಸುತ್ತಾರೆ ಅವರು ಎಲ್ಲವನ್ನು ಬಹಳ ನಿಖರವಾಗಿ ಮುನುಚಿತವಾಗಿ ಯೋಜಿಸಿದ್ದಾರೆ ಉದಾಹರಣೆಗೆ ಯಾತ್ರ ಯಾವಾಗ ಹೊರಡುತ್ತದೆ ಯದು ಎಲ್ಲಿನ ಹೊರಡುತ್ತದೆ ಅದು ಹೇಗೆ ಹೊರಡುತ್ತದೆ ಅವುಗಳಿಗೆ ಏನು ನೀಡಲಾಗುತ್ತದೆ ಮತ್ತು ಯಾತ್ರ ಎಲ್ಲಿ ನೀಡುತ್ತದೆ पर्यावरण संरक्षण का अनमोल संदेश देते हुए यह यात्रा अब पहुंच गई है हनुमान मंदिर इटग्यार तालुका आवराज जिला बीदर इस जगह यहां रथ में ही रामानंदाचार्य जी की सिद्ध पादुकाओं का पंचोपचार विधि से पूजन हो रहा है ई दिंडी परिसर संरक्षण या अमूल्य संदेश वनता तलुपिदे हनुमान मंदिर इटग्यार तालुका आवराज जिला बीदर इली ಇಲ್ಲಿ ರಥದಲ್ಲಿಯ ರಾಮಾನಂದಾಚಾರ್ಯજીವರ ಸಿದ್ದಪಾದುಕಿಯನ್ನು ಪಂಚೋಪಚಾರ ವಿಧಾನದಿಂದ ಪೂಜಿಸಲಾಗುತ್ತಿದೆ ಈ ಸ್ಥಳದರ तीर्थ ಯಾತ್ರಿಯೋಕ ಪೌಷ್ಟಿಕ ಅಲ್ಪೋಪಹಾರು ಲಭ್ಯದ ಕರಾಯ ಗಯ ಅಲ್ಪೋಪಹಾರಕ್ಕೆ ಅನ್ನದಾನ کرنے والے ಭಾಗ್ಯಶಾಲಿ ಅನ್ನದಾತ ಆಹೆ ಸಂತಸಂಗ ಸೇವಾ ಸಮಿತಿ ಇಟ್ಗಾ ಈ ಸ್ಥಳದಲ್ಲಿ ಯಾತ್ರಿಕರಿಗೆ ಪೌಷ್ಟಿಕ ಉಪಹಾರವನ್ನು ನೀಡಲಾಗುತ್ತದೆ ತಿಂಡಿಗಳಿಗೆ ಆಹಾರವನ್ನು ದಾನ ಮಾಡುವವರು ಅದೃಶ್ಯವತ ದಾನಿಗಳು ಸಂತಸಂಘ ಸೇವಾ ಸಮಿತಿ ಇಟ್ಗ್ಯಾರ್ ಹನುಮಾನ್ ಮಂದಿರ ಇಟಗ್ಯಾ ತಾಲೂಕಾ ಆವರಾಜ ಜಿಲ್ಲಾ ಬೀದರ್ ಯಾ ಪರಮ ಶ್ರದ್ಧೆಯ ರಾಮಾನಂದಾಚಾರ್ಯಜಿ ಸಂಕಲ್ಪನಾ ಶುರು ಹು ವಸುಂಧರಾ ಕೆ ಮಾಧ್ಯಮ ಸೆ ಗ್ಯಾರ ವೃಕ್ಷ ಕಾ ವೃಕ್ಷಾರೋಪಣ उस समय उत्सम शरण बसप्पा भीमराव पाटील माजी ग्राम पंचायत अध्यक्ष इटग्या शंकर गोंड सहशिक्षक इटग्या और सभी मान्यवर उपस्थित थे इटग्या तालुक्या औरा जिल्हा बिदर इथे परमश्रद्धे रमनंदार्यजीवरा प्रारंभी वसुंधरा यात्रा मूलक हरवली अली चरण बसप्पा भीमराव पाटील माजी ग्रामपंचायत अध्यक्ष इटग्या ರಾವ್ ಗೊಂಡ ಸಹ ಶಿಕ್ಷಕ ಇಟ್ಟಿಗೆ ಈ ಗಣ್ಯರು ಉಪಸ್ಥಿತರಿದ್ದರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಕೈ ಇದೇನೋ ಜನ್ಮೋತ್ಸವ ಇದೆ ಜನ್ಮೋತ್ಸವದ ನಿಮಿತ್ತವಾಗಿ ನಮ್ಮ ಇಟ್ಗಾಳ ಗ್ರಾಮದಲ್ಲಿ ತಾಲೂಕಾ ಔರಾದ್ ಜಿಲ್ಲಾ ಬೀದರ್ ಕರ್ನಾಟಕದಲ್ಲಿ ಈ ಸಸಿ ನೆಡುವ ಕಾರ್ಯಕ್ರಮವನ್ನು ಇಂದು ಆಯೋಜಿಸಲಾಗಿದೆ ಅದರ ನಿಮಿತ್ತವಾಗಿ ಇಂದು ಈ ಪಾದಯಾತ್ರೆ ಕೂಡ ನಮ್ಮ ತೆಲಂಗಾಣದ ಉಪಪೀಠದಿಂದ ನಾನೇಜ್ವರೆಗೆ ಈ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಅದರ ಪ್ರಯುಕ್ತ ಇಂದು ನಮ್ಮ ಗ್ರಾಮದಲ್ಲಿ ಹನ್ನೊಂದು ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ ಈಗ ಈ ಇದರ ಬಗ್ಗೆ ಹೇಳಬೇಕಾದರೆ ಇಂದಿನ ಈ ಈಗ ಜಾಸ್ತಿ ಮಳೆ ಬರ್ತಾ ಇದೆ ಯಾವಾಗ ಜಾಸ್ತಿ ಮಳೆ ಕಮ್ಮಿ ಆಗ್ತಾ ಇದೆ ಅಂತಂದ್ರೆ ಅದು ನಮ್ಮ ಗಿಡಗಳು ಕಮ್ಮಿ ಆಗ್ತವೆ ಅದ್ರ ಕಡೆಯಿಂದ ಆದಷ್ಟೇನದ ಅಂದ್ರ ಈ ಎಲ್ಲರೂ ಏನಾದಂದ್ರ ಗಿಡಗಳು ಕಡಿಲಾರದೆ ಆದಷ್ಟು ಗಿಡಗಳು ಏನಂದ್ರೆ ಹಚ್ಬೇಕು ಸಸಿಗಳು ನಡಿಬೇಕು ಅದಕ್ಕೆ ಏನಂದ್ರೆ ಕರೆಕ್ಟ್ ಆಗಿ ನೀರ್ ಅದನ್ನ ಹಾಕಿ ಅದಕ್ಕೆ ಕಳಿಸ್ಬೇಕು ಒಂದು ಸಸಿ ಏನದ ಅಂದ್ರ ನಮ್ಮ ಮಗು ಹೆಂಗಿರ್ತದ ನಮ್ಮ ಮನೆ ಹೆಂಗ ನಮ್ ಮಗು ಇರ್ತದ ಅದ್ರ ಪ್ರಕಾರ ಏನದ ಅಂದ್ರೆ ಆ ಸಸಿಗ್ ನೋ ನೋಡ್ಕೊಂಡು ಹೋದ್ರೆ ಆ ಸಸಿ ದೊಡ್ಡದ ಗಿಡ ಆಯ್ತದ ಅದ್ರ ಕಡೆಯಿಂದ ಇಂದು ನಮ್ಮ ದೇಶದಲ್ಲಾಗ್ಲಿ ಇಡೀ ಜಗತ್ತಿನಲ್ಲಾಗ್ಲಿ ಈ ಇದು ಏನು ನಮ್ಮದು ಇದು ಆಗ್ತಾ ಇದೆ ಮಳೆ ಆಗ್ತಾ ಇದೆ ಜಾಸ್ತಿ ಮಳೆ ಮತ್ತು ಕಮ್ಮಿ ಮಳೆ ಮತ್ ಏನಾದ್ರೂ ಈ ಏನು ಏನಾಗ್ತಾ ಇದೆ ಇದ್ರ ಬಗೆದಾಗ ಆ ಜಾಸ್ತಿ ಅಂದ್ರೆ ಗಿಡ ನೆಡೋದ್ರಿಂದ ಇದನ್ನ ನಾವು ಕಡಿಮೆ ಮಾಡಬಹುದು ಈಗ ನಾವು ಪ್ರಕೃತಿ ಬಗೆದಾಗ ನಾವು ಬಹಳಷ್ಟು ಅಂದ್ರೆ ಅದ್ರ ಸರಿ ನಾವು ಯಾವುದೇ ಆಟ ಆಡಬಾರ್ದು ನಾವ್ ಅಂದ್ರೆ ಪ್ರಕೃತಿಗೆ ನಾವು ಇದು ಬೆಲೆ ಅಂದ್ರೆ ಪ್ರಕೃತಿ ನಮಗೂ ಏನೋದಂದ್ರೆ ಕರೆಕ್ಟ್ ಆಗಿ ಟೈಮ್ ಟು ಟೈಮ್ ಮಳೆ ಬೀಳ ಬರುತ್ತೆ ಮತ್ತೇನಂದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಆ ಜಯ ಶ್ರೀರಾಮ್ ಜಯ ಶ್ರೀರಾಮ್ पृथ्वी पर बढ़ते तापमान के कारण पर्यावरण पर कई प्रतिकूल प्रभाव पड़ते हैं जैसे कि अगर किसी जंगल में गर्मी के कारण आग लग जाती है तो पेड़ों के मरने की संभावना बढ़ जाती है इसका असर उस जंगल में रहने वाले जीवों पर पड़ता है तापमान बढ़ने से पानी की आपूर्ति कम हो जाती है जमीन में वर्षा कम होने लगती है इसीलिए दूषित जलापूर्ति का खतरा बढ़ जाता है इतना ही नहीं गर्मी के कारण समुद्र का स्तर बढ़ता है जिससे आसपास के गांव में बाढ़ आ सकती है गर्मी के कारण वायु प्रदूषण भी हो सकता है इसका असर मानव शरीर पर भी पड़ता है गर्मी के कारण धूप लगने का दर बढ़ जाता है इसीलिए जितना हो सके उतना पेड़ लगाना और उसकी देखभाल करना जरूरी है ಭೂಮಿಯ ಮೇಲಿನ ಹೆಚ್ಚುತ್ತಿರುವ ತಾಪಮಾನವು ಅನೇಕ ಪ್ರತಿಕೂಲ ಪರಿಸರ ಪರಿಣಾಮಗಳನ್ನು ಉಂಟು ಮಾಡುತ್ತಿದೆ ಕಡಿಗೆ ಬೇಕಿ ಬಿದ್ದರೆ ಮರಗಳು ಸಾಯುವ ಸಾಧ್ಯತೆ ಹೆಚ್ಚಾಗುತ್ತವೆ ಇದು ಆ ವಾಸಿಸುವ ಜೀವಗಳ ಮೇಲೆ ಪರಿಣಾಮ ಬೀರುತ್ತದೆ ಹೆಚ್ಚುತ್ತಿರುವ ತಾಪಮಾನವನ್ನು ನೀರಿನ ಏಕೆಯನ್ನು ಕಡಿಮೆ ಮಾಡುತ್ತದೆ ಮಿದಲ ಮೇಲಿನ ಮಗಳು ಕಡಿಮೆಯಾಗುತ್ತದೆ

स्वामी जय जययोगया गुरुनाम के जाप में लीन यह यात्रा अब मेन याची साईबाबा मंदिर अवराध मध्यान के महाप्रसाद विश्राम हेतु परम पूज्य जी की सिद्ध पादुकाओं का षोडशोपचार विधि से पूजन किया गया वेद संपन्न पुरोहित द्वारा यजमानों के हाथों यह पूजा विधि संपन्न हुआ गुरुनाम नाम जप ली मग्न रागी यात्रा इग बन साईबाबा मंदिर अवराध मध्यान महाप्रसाद मात ವಿಶ್ರಾಂತಿಗಾಗಿ ಪೂಜ್ಯ ರಾಮಾನಂದಾಚಾರ್ಯಜಿಯವರ ಶೋರು ಷೋರುಶೋಪಚಾರ ವಿಧಾನವನ್ನು ಬಳಸಿಕೊಂಡು ಪೂಜಿಸಲಾಯಿತು ವೈದಿಕ್ ಪುರೋಹಿತರು ಪೂಜೆಯನ್ನು ನಿರಾವಿಸಿದರು ಮಹಾಪ್ರಸಾದ್ರಸಾದ ಅದರ ನಂತರ ಎಲ್ಲ ಯಾತ್ರಿಕರಿಗೆ ಮಹಾಪ್ರಸಾದವನ್ನು ವಿತಿಸಲಾಯಿತು ಎಲ್ಲ ಯಾತ್ರಿಕರು ಪ್ರಸಾದವನ್ನು ಸ್ವೀಕಾರಿಸಿದರು ಈ ಆಹಾರವನ್ನು ದಾನ ಮಾಡಲಾಗಿದೆ ದಾನಿಯ ಹೆಸರು ವೆಂಕಟ್ ಇರುವಂತರಾವ್ धनरवार महांता तुची मंदिर औरात यहां पर परम श्रद्धेय रामानंदाचार्य जी के संकल्पना से शुरू हुई सुंदरा यात्रा के माध्यम से 11 वृक्षों का वक्षारोपण किया गया उस समय वहां पट्टन पंचायत अध्यक्ष दयानंद गुढे माजी अध्यक्ष केरबा पवार और सभी मान्यवर उपस्थित थे साईबाबा मंदिर औरात ಈ ಸ್ಥಳದಲ್ಲಿ ಪರಮ ಶ್ರದ್ಧೆಯ ಅವರು ಪ್ರಾರಂಭಿಸಿದ ವಸುಂಧರಾ ಯಾತ್ರಾ ಮೂಲಕ ಹನ್ನೊಂದು ಮರಗಳು ನೀಡುವಿಕೆಯನ್ನು ಮಾಡಲಾಯಿತು ಆ ಸಮಯದಲ್ಲಿ ಅಲ್ಲಿ ದಯಾನಂದ ಗುಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮತ್ತು ಕೇರ್ಬಾ ಪವಾರ್ ಮಾಜಿ ಅಧ್ಯಕ್ಷ ಈ ಗಣ್ಯರು ಉಪಸ್ಥಿತರಿದ್ದರು ಅಬ್ ಯಾತ್ರಾ ಅಲ್ಪ ವಿಶ್ರಾಮಕ್ಕೆ ಲೇ ರುಕಿ ಹೇ ಯಾತ್ರಿಕಿ ಅಲ್ಪ ವಿಶ್ರಾಮ ಕರೆಂಗಿ